ಹಲೋ ಸ್ನೇಹಿತರೆ, ನಾನಂತೂ ತುಂಬ ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ ಫ್ರೆಂಡ್ಸ್. ಇವತ್ತಿನ ಲಾಗ್ ಶುರು ಮಾಡ್ತಿದ್ದೇನೆ ಫ್ರೆಂಡ್ಸ್. ಇದು ಮೊನ್ನೆ ಸೋಮವಾರ ಸೋಮವಾರ ನೈಟ್ ಬಂದು ನಮ್ಮ ಮನೆಯವರು ಹೊಸ ಗ್ರೈಂಡರ್ ತಂದಿದ್ದರು. ಹಳತೊಂದು ಗ್ರೈಂಡರ್ ಇತ್ತು, ಹತ್ತು ವರ್ಷ ಮೇಲೆ ಆಗಿತ್ತು, ಒಳ್ಳೆ ಬಾಳಿಕೆ ಸಹ ಬಂದಿತ್ತು. ಅದೇನೋ ಸಣ್ಣನೇ ಆಗ್ತಿರಲಿಲ್ಲ, ಗಂಟೆಗಟ್ಟಲೆ ಹಾಗೆ ಇಟ್ಟರೆ ತುಂಬ ಬಿಸಿ ಆಗ್ತಿತ್ತು, ಹಾಗಾಗಿ ಹಾಳಾಗಿದೆ. ಸೊ ನಾಡ್ದು ನವರಾತ್ರಿ ಬಂತು, ನಮ್ಮ ಮನೇಲಿ ಅಡುಗೆ ಎಲ್ಲ ಮಾಡಲಿಕ್ಕಿರ್ತದೆ. ಹಾಗಾಗಿ ನಮಗೆ ಆದರೆ ಮಿಕ್ಸಿ ಮ್ಯಾನೇಜ್ ಆಗ್ತದೆ, ತುಂಬ ಮಂದಿಗೆಲ್ಲ ಅಡುಗೆ ಮಾಡಬೇಕಾದ್ರೆ ಗ್ರೈಂಡರ್ ಬೇಕಾಗ್ತದೆ. ಹಾಗೆ ಆರ್ಡ್ ತಂದಿದ್ದರು, ಒಂದು ಸ್ಕೀಮಲ್ಲಿ ತಗೊಂಡದ್ದು. ಇನ್ನು ಬ ಅದೊಂದು ಕ್ಲಿಪ್ಸ್ ಇತ್ತು. ಇವತ್ತಿನ ವ್ಲಾಗ್ ಇದು ಕಂಟಿನ್ಯೂ ಮಾಡ್ತಿದ್ದೇನೆ ನಾನು. ಇವತ್ತು ಮಾರ್ನಿಂಗ್ ಬಂದು ನಾನು ಸ್ವಲ್ಪ ದೇವ್ರ ಕೋಣೆಯಿಂದಲೇ ಕ್ಲೀನಿಂಗ್ ಶುರು ಮಾಡಿ ಚಂದ ಮಾಡಿ ಎಟ ಎಲ್ಲ ಒರೆಸ್ತಾ ಇದ್ದೆ. ಮಂಟಪ ಎಲ್ಲ ಮುಟ್ಲಿಕ್ಕಿಲ್ಲ, ಅಲ್ಲಿಂದ ನನ್ನ ಮಗ ಶುರು ಮಾಡ್ತಾ ಅಂತ ಹೇಳಿದ್ದ. ನಾನು ಕ್ಲೀನ್ ಮಾಡ್ತೇನೆ, ನಾನು ಕ್ಲೀನ್ ಮಾಡ್ತೇನೆ ಅಂತ ಯಾವತ್ತಿಂದ ಹೇಳ್ತಿದ್ದ. ಹಾಗೆ ಬಲೆ ಎಲ್ಲ ತೆಗೆದು ಸ್ವಲ್ಪ ಎಲ್ಲ ಮುಟ್ಟಿ ಆ ದೇವರು ಕುತ್ಕೊಂಡ ಪೀಠವನ್ನೆಲ್ಲ ಮುಟ್ಟಕ್ಕಿಲ್ಲ ನಾವು, ಹೆಣ್ಮಕ್ಳು ಮುಟ್ಟಕ್ಕಿಲ್ಲ. ಹಾಗಾಗಿ ಅದನ್ನೆಲ್ಲ ಚೆಂದ ಮಾಡಿ ಒರೆಸಿ ಸೈಡ್ ಸೈಡೆಲ್ಲ ಒರೆಸಿ ಅವನಿಗೆ ಕೊಟ್ಟೆ. ಬೆ ಮತ್ತು ಅದು ನೆಕ್ಸ್ಟ್ ಆದ ಮೇಲೆ ಅವ್ನು ಕ್ಲೀನ್ ಮಾಡ್ತಿದ್ದ. ನಾನು ಹೊರಗೆಲ್ಲ ಸ್ವಲ್ಪ ಬಲೆ ಇತ್ತು, ಬಲೆ ತೆಗೆಯುವ ಅಂದರೆ ಕೋಲಿತ್ತು, ಅದು ಕಟ್ಟಾಗಿದೆ, ತುಂಬ ಎತ್ತರದಲ್ಲಿ ಇತ್ತು. ಬಲೆ ತೆಗೆಯೋ ಕೋಲು ಕಟ್ಟಾಗಿದೆ. ಮತ್ತು ಬಂದು ತೆಂಗಿನ ಮರದ ಇದಿತ್ತಲ್ಲ, ಅದ್ರ ತೆಂಗಿನ ಮರದ ಮಡ್ಲಲ್ಲಿ ಹಸಿ ಇದ್ದರೆ ಇನ್ನೂ ಒಳ್ಳೆ ಆಗ್ತದೆ. ಲಾಸ್ಟ್ ಟೈಮ್ ಇತ್ತು, ಅದೆಂಥದ್ದಾಯಿತು. ಮತ್ತು ಒಣಗಿದೊಂದಿತ್ತು, ಅದನ್ನು ಹಗ್ಗ ಕಟ್ಟಿ ಅದರಿಂದ ಬಲೆ ಎಲ್ಲ ತೆಗೆದ್ವಿ. ಹಾಗೆ ಅಟ್ಟೆ ಎಲ್ಲ ಕ್ಲೀನ್ ಮಾಡಿದೆ, ಮೊನ್ನೆಯಷ್ಟೇ ಕ್ಲೀನ್ ಮಾಡಿದ್ದು. ಅಲ್ಲಿ ತುಂಬ ಡಸ್ಟ್, ಅಂದರೆ ನಾವು ಆ ಒಲೆ ಅನ್ನ ಮಾಡ್ತೇವಲ್ಲ, ಹಾಗಾಗಿ ತುಂಬ ಡಸ್ಟ್ ಕುತ್ಕೊಳ್ತದೆ. ಮತ್ತು ಪಾರಿವಾಳ ಎಲ್ಲ ಸೀಲಿಂಗ್ ಹಾಕಿದ್ದಾರೆ ನಮ್ಮ ಕೋಣೆಯ ಮೇಲೆ, ಅಟ್ಟ ತೆಗೆದು ಸೀಲಿಂಗ್ ಹಾಕಿದ್ದಾರೆ. ಅಲ್ಲಿ ಪಾರಿವಾಳ ಎಲ್ಲ ಒಳಗೆ ಬರ್ತದೆ ಬರ್ತದೆ. ಅದು ಪಾತ್ರೆ ಎಲ್ಲ ಹೊರಗೆ ಹಾಕಬೇಕು, ಎಲ್ಲ ಹೊರಗೆ ಹಾಕಿ ನಾಳೆ ತೊಳಿಲಿಕ್ಕುಂಟು. ಅಂದರೆ ಇವತ್ತು ಬೇಡ, ಇವತ್ತು ಮಾಲಯ ಅಲ್ಲ, ಸೊ ಅದಕ್ಕೆ ಹೊರಗೆ ಹಾಕಿ ನಾಳೆ ತೊಳೆಯುವ ಅಂತ. ನಾಳೆ ನವರಾತ್ರಿ ಅಲ್ಲ, ನಮ್ಮ ಮನೆಯಲ್ಲಿ ಎರಡನೇ ನವರಾತ್ರಿ.
ಟೈಮ್ ಬಂದು ಎಂಟು ಗಂಟೆ ಆಗಿದೆ ಫ್ರೆಂಡ್ಸ್. Good morning. ಸ್ವಲ್ಪ ಸೆಗಣಿ ತರುವ ಅಂತೇಳಿ ಮನೆ ಹತ್ರದವರ ಮನೆಗೆ ಹೋಗ್ತಾ ಇದ್ದೇನೆ. ತುಂಬ ಇಲ್ಲ. ದನಗಳನ್ನೆಲ್ಲ ಹೊರಗೆ ಕಟ್ಟಿದ್ರು, ಹಾಗಾಗಿ ಕೊಟ್ಟಿಗೆಯಲ್ಲಿ ದನ ಇರಲಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟೇ ತಗೊಂಬಂದೆ. ಮೊದಲು ನಮ್ಮ ಮನೇಲೇ ಇತ್ತು, ಇನ್ನೊಬ್ಬರ ಮನೆಗೆ ಹೋಗಿ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ. ದಿನ ಒರೆಸ್ಬೇಕಾದ್ರೂ ಸ್ವಲ್ಪ ಸೆಗಣಿ ಹಾಕಿ, ಯಾವುದಕ್ಕೆ ಸಹ ಸೆಗಣಿ ಮೇಯ್ನ್ ಅಲ್ಲ, ಪೂಜೆಗಾಗಲಿ. ಈಗ ಅವರ ಮನೆಯಿಂದ ತರಬೇಕು. ಹಾಗೆ ನಂಗೆ ಬೇಕಾದಷ್ಟು ತಗೊಂಡು ಹೋದೆ. ಮನೇಲೆಲ್ಲ ಸ್ವಲ್ಪ ಅಂಗಳಕ್ಕೆಲ್ಲ ನೀರು ಹಾಕಿ ತೊಳಿತಾ ಇದ್ದರು. ನೆಕ್ಸ್ಟ್ ಅವ್ರದ್ದೆಲ್ಲ ಆದಮೇಲೆ ನಂದು ಚೆಂದ ಮಾಡಿ ಸೆಗಣಿ ಹಾಕಿ ಕ್ಲೀನ್ ಮಾಡಿ ನೆಕ್ಸ್ಟ್ ಸ್ನಾನ ಮಾಡುವಾಗ ತುಂಬಾ ಹೊತ್ತಾಯಿತು.
ಏ ಪೊಣ್ಣೆ.
ಹೀಗಿತ್ತು ಇವತ್ತಿನ ಕೆಲಸ. ಅದರಲ್ಲಿ ಇಬ್ಬರು ಮಕ್ಕಳು ನೀರಲ್ಲಿ ಆಟ ಆಡಿಕೊಂಡು, ಯಪ್ಪ ವೇಸ್ಟೆಲ್ಲ ಫುಲ್ ಕಸ ಎಲ್ಲ ಇದ್ದದ್ದೆಲ್ಲ ಅದನ್ನೆಲ್ಲ ಬೆಂಕಿ ಕೊಟ್ಟು.
ಹ್ಞೂ, ಅದಾಗ ಬರಲೇ ಇಲ್ಲ.
ಗಂಟೆ ಬಂದು ಒಂದು ಗಂಟೆ ಆಗಿದೆ. ಈಗ ಫ್ರೆಶ್ ಆಗಿ ಬಂದದ್ದು, ಈಗ ಸ್ನಾನ ಮಾಡಿ ಬಂದದ್ದಷ್ಟೇ. ಎಲ್ಲ ಕೆಲಸ ಆಯಿತು. ಸಗಣಿ ಎಲ್ಲ ಹಾಕಿ ಎಲ್ಲ ಹಾಕಿ ಈಗ ಬಂದು ಕೂತ್ಕೊಳೋದಷ್ಟೇ, ಸಾಕಾಯಿತು. ಇನ್ನು ಸ್ವಲ್ಪ ಸ್ನಾನ ಮಾಡ್ಕೊಳ್ಳೋ ಅಂತೇಳಿ ಕೂತ್ಕೊಳ್ತಾ ಇದ್ದೇನೆ.
ಹಲೋ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಹಾಗೆ ಶಾಪ್ಸಿಂದ ಒಂದು ಸೀರೆ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿತ್ತು, ತೋರಿಸುವ ಅಂತ. ರೀಸನೇಬಲ್ ಪ್ರೈಸಲ್ಲಿ ಓನ್ಲಿ ತ್ರೀ ಟೆನ್ ಅಷ್ಟೇ. ತುಂಬ ಸಿಂಪಲ್ ಉಂಟು. ನನಗೆ ಸಿಂಪಲ್ ಸೀರೆ ತುಂಬ ಇಷ್ಟ ಆಗ್ತದೆ. ನೋಡಿ, ಇದಕ್ಕೆ ಯಾವ ಇದು ಬ್ಲೌಸ್, ಇದಕ್ಕೆ ಯಾವ ಕಲರ್ ಸಹ ಬ್ಲೌಸ್ ಹಾಕ್ಕೊಳ್ಬೋದು. ನೋಡಿ, ಇದು ಸೆರಗು. ನಾನು ಆಲ್ರೆಡಿ ಒಮ್ಮೆ ಓಪನ್ ಮಾಡಿ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು. ನೋಡಿ ನೋಡಿ, ಮೆಟೀರಿಯಲ್ ವೈಸ್ ತುಂಬ ಸಾಫ್ಟ್ ಉಂಟು. ಸಿಂಪಲ್ ಸೀರೆ. ಇದಕ್ಕೆ ಯಾವ ಕಲರ್ ಸಹ ಬ್ಲೌಸ್ ಹಾಕ್ಕೊಳ್ಬೋದು. ಬ್ಲೌಸ್ ಪೀಸ್ ಬಂದು ಇದು. ಕ್ಯಾಮರಾದಲ್ಲಿ ಒಂಥರ ಕಾಣ್ತದೆ, ರಿಯಲ್ ಆಗಿ ಒಂಥರ ಉಂಟು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್, ತುಂಬ ಸುಸ್ತಾಗಿದೆ ಬೆಳಗ್ಗಿಂದ ಕ್ಲೀನಿಂಗ್ ಎಲ್ಲ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಬಾಯ್.